ನಮಸ್ಕಾರ, ನಾನು ರಂಗನಾಥ್ ಮಾತನಾಡ್ತಾ ಇದ್ದೀನಿ. ತಮಗೆ ಕೇಳತ್ತೆ ಅನ್ಸುತ್ತೆ.
ಹೌದು ಸರ್, ರಂಗಣ್ಣ ಸರ್ ಕೇಳ್ತಾ ಇದ್ದೆ ಸರ್.
ಯಾಕೆ ತಪ್ಪಿತು ನಿಮಗೆ ಟಿಕೆಟ್?
ನನಗೂ ಗೊತ್ತಿಲ್ಲ ಸರ್ ಇದು ಏನಕ್ಕೆ ತಪ್ಪು ಅಂತ ಹೇಳಿ.
ನಾಳೆ ಬಂದು ವೋಟರ್ ಒಬ್ಬರು ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತ್ಕೊಂಡು ಕೇಳ್ತಾರೆ, ಮಿಸ್ಟರ್ pratap simha ಮಾನ್ಯ MP ಅವರೇ, ನಿಮ್ಗೆ ಯಾಕ್ರಿ ತಪ್ಪಿಸಿದ್ರು ಟಿಕೆಟನ್ನು ಅಂತಾರೆ.
ಒಬ್ಬ ಸಂಸದನಾಗಿ ಆಯ್ತು. ಹಾ ಹಾ
ಏನು ಹೇಳ್ತೀವಿ?
ಏನ್ ಹೇಳಕ್ಕಾಗುತ್ತೆ ಸರ್, ನಮ್ಗೇನೋ ಬಹುಶಃ ನಸೀಬ್ ಖರಾಬಾಗಿತ್ತು ಅಂತ ಅನ್ಸ್ಬೋದು ಸರ್. OBC ನಲ್ಲಿ ಯಾರಿದ್ರೆ ಮಹಾರಾಜರು OBC ಆಯ್ತು, ಅರಸು ಕಮ್ಯುನಿಟಿ ಅವರು OBC ನಲ್ಲಿ ಇದ್ರು ಆಯ್ತು. ಅವ್ರನ್ನ ಈಗ ಈ ಔಟ್ ಆಫ್ ಸಿಲೆಬಸ್ ಕ್ವಶನ್ ಹೆಂಗ್ ಬರುತ್ತೆ ಅಲ್ಲ?
ನನಗೆ ನಗು ಬರ್ತಾ ಇದೆ. ಮಹಾರಾಜರನ್ನು OBC upper lower ಮಾಡ್ತೀರಾ?
ಔಟ್ ಆಫ್ ಹೌದು ಸರ್. ಸರ್ ಯಾರನ್ನಾರೊಬ್ರನ್ನ ಮುಗಿಸ್ಬೇಕು ಅಂತಂದ್ರೆ ಎಲ್ಲ ಬೇಕಂತ
ಅಲ್ಲ, ರಾಜ್ಯವೇ ಅವರದಾಗಿದ್ದಂಥ ಫ್ಯಾಮಿಲಿಗಳು ಹಂಗಾಗತ್ವಾ?
ಸರ್. ಸರ್ ಈಗ ರೂಲರ್ಸ್ ಕೂಡ OBC ಹಾಕಿ ಸರ್, ಈಗ ಕಾರ್ಯಕರ್ತರಿಂದ ಅಭಿಪ್ರಾಯ ಯಾಕೆ ಸಂಗ್ರಹಣೆ ಮಾಡಿ
ಅಲ್ಲ, ಇರ್ಬೋದು ಬಿಡಿ. ಯಾಕಂದರೆ ನಮ್ಮ ದೇಶದಲ್ಲಿ ಈಗ OBC ದೇವರುಗಳು, ಮೇಲ್ಜಾತಿ ದೇವರುಗಳು, ತುಳಿತಕ್ಕೊಳಗಾದವ್ರ ದೇವರುಗಳೇ ಬೇರೆ ಇರಬೇಕಾದ್ರೆ ಇದು ಯಾವ ಮಹಾ ಇದು ಬಿಟಾಕಿ.
ನಾನು ಏನ್ ಕೆಲಸ ಮಾಡಿಲ್ಲ ಅದನ್ನ ಹೇಳ್ಬೋದಲ್ಲ ಸರ್. ನಿಮಗೆ ಏನ್ ಕೆಲಸ ಹೇಳಿ, ಯಾವ ಕೆಲಸ ನಾನು ಮಾಡಿಲ್ಲ. ಮೈಸೂರು ರೈಲ್ವೆ ಸ್ಟೇಷನ್
ಅಂದರೆ ನಿಮ್ಮ ಪಕ್ಷದಲ್ಲಿ ಕುರುಡ್ರಿದಾರ?
ಇಲ್ಲ ಸರ್, ಕೂಡ್ರೆ ಏನಿಲ್ಲ ಸರ್, ಜಾನ್ರಿದ್ದಾರೆ
ಹಾಂ,
ಅಂತ. ಆಮೇಲೆ ಸರ್ ನಿಮಗೆ ಸರ್ ಒಂದೇ ಒಂದು ಹೇಳ್ತೀನಿ ಸರ್, ರಾಜಕಾರಣದಲ್ಲಿ
ಅಂದರೆ ಕಣ್ಣಿದ್ದರೂ ಕುರುಡರಂತೆ ವರ್ತಿಸುತ್ತಾರ?
ಸರ್ ಈಗ ರಾಜ್ಯದಿಂದ ಮಹಾರಾಜರ ಹೆಸರು ತರಲಿಕ್ಕೆ ಕಾರಣ ಏನು ಅಂತ ಹೇಳಿ ಸರ್. ಸರ್ ನಾನು ಒಂದೇ ಒಂದು ಹೇಳ್ತೀನಿ ಸರ್, ಮಹಾರಾಜರ ಬಗ್ಗೆ ನನಗೆ ಆ ಕುಟುಂಬದ ಬಗ್ಗೆ ಅಪಾರವಾದ ಗೌರವ ಇದೆ ಸರ್. ಆ ಕುಟುಂಬದ ವಿಚಾರ ಬಂದಾಗ ಕುಟುಂಬದ ಕುಲದೇವತೆ ಯಾರು? ತಾಯಿ ಚಾಮುಂಡೇಶ್ವರಿ. ಆ ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡ್ತಿದ್ರಲ್ಲ, ಅವಮಾನ ನಿಲ್ಲಿಸ್ತವನು ಯಾರು? pratap simha.
ಅಲ್ಲ, ಇದರಲ್ಲೆಲ್ಲ yaduveer ತಪ್ಪೇನಿದೆ pratap simha ಅವರೇ?
156 ಕೋಟಿ ರೂಪಾಯಿ ತಂದು ಬ್ರ್ಯಾಂಡ್ ನ್ಯೂ ಏರ್ಪೋರ್ಟ್.
ನಿಮ್ಮ ಪಕ್ಷದವರು ಮಾಡಿರೋ ಕೆಲಸ ಅಲ್ವಾ?
ನನ್ಗೆ ಯದುವೀರ್ ಅವ್ರು ತಪ್ಪು ಅಂತ ನಾನು ಎಲ್ಲಿ ಹೇಳಿದ್ದೀನಿ ಸರ್? ಸರ್ ನನ್ಗೆ ಯದುವೀರ್ ಅವ್ರದ್ದು ಎಲ್ಲಿ ತಪ್ಪು ಅಂತ ಹೇಳಿದ್ದೀನಿ ಸರ್? ನಾನು ಯದುವೀರ್ ಅವ್ರನ್ನ ತಪ್ಪು ಅಂತ ಹೇಳ್ತಾನೆ ಇಲ್ಲ. ಅವ್ರು ರಾಜರು ಸರ್, ಅವರು ರಾಜರ ಬಗ್ಗೆ ನನಗೆ ಏನ್ ತಪ್ಪು, ನಾನು ತಪ್ಪು ಅಂತ ಹೇಳಕ್ ಸಾಧ್ಯನೇ ಇಲ್ಲ. ನನಗೆ ಅವ್ರ ಬಗ್ಗೆ
ಒಬ್ಬ ಸಾಮಾನ್ಯ ಪ್ರಜೆಯಾಗಿ ರಾಜರ ಬಗ್ಗೆ ನಿಮಗೆ ಮಾತಾಡೋಕ್ಕಾಗತ್ತಾ? ಆಗಲ್ಲಪ್ಪ, ಮಾತಾಡಬಾರ್ದು ಅಲ್ವಾ?
ಇಲ್ಲ ಸರ್, ನಾನು ಎಲ್ಲಿ ಮಾತಾಡಿದ್ದೀನಿ ಸರ್? ನಾನು ನೀವ್ ಹೇಳಿ ಸರ್, ನನ್ಗೆ ಎಲ್ಲಿ?
ಅಲ್ಲ, ನಾನು ಹೇಳ್ತಿರೋದು ನಮಗೆಲ್ಲ ಮಾತಾಡೋಕ್ಕಾಗಲ್ಲ ಅಂದೆ ರಾಜರ ಬಗ್ಗೆ.
ಹೌದು ಸರ್, ನಾನು ರಾಜರ ಬಗ್ಗೆ ಮಾತಾಡಕ್ಕಾಗಲ್ಲ ಸರ್. ಈಗ ರಾಜರಿಗೆ ಕೊಟ್ಟಿದ್ದಾರೆ, ನೀವು ಡೆಮೋಕ್ರಸಿ ಬಂತು ಆಯ್ತು, ಈಗ ಎಷ್ಟಾದ್ಮೇಲೆ ರಾಜ ಪ್ರಜಾ ಇವ್ಯಾವ್ದು ವ್ಯತ್ಯಾಸ ಇಲ್ಲ, ಎಲ್ಲರೂ ಪ್ರಜೆಗಳೇ ಅಂತ ಹೇಳಿ ಆಯ್ತು ಆಯ್ತು. ನಾನ್ ಪಾಪ ಯದುವೀರವ್ರ ಬಗ್ಗೆ ನಾನು ಯಾಕೆ ಸರ್ ಅನ್ಯತಾ ಮಾತಾಡ್ಲಿ?
ಅದೇ ಈಗ ಆಯ್ತಲ್ಲ, ನೀವು ಟ್ವೀಟ್ ಮಾಡ ಆಯ್ತಲ್ಲ, ನಾಳೆಯಿಂದಾನೆ, ಇವತ್ತು ರಾತ್ರಿ ಮಧ್ಯರಾತ್ರಿಯಿಂದಾನೆ ಸ್ಟಾರ್ಟ್ ಮಾಡ್ಬಿಡೋಣ ಕೆಲಸನ ಅಂತ.
ಅವ್ರಿಗೆ ಒಳ್ಳೇದಾಗ್ಲಿ ಸರ್. ಅವ್ರು ಸರ್ ಯದುವೀರವ್ರಿಗೆ ನಾನು ವೈಯಕ್ತಿಕವಾಗಿ ಕಾಲ್ ಮಾಡಿ ಹೇಳ್ತೇನೆ, ನಿಮ್ಮ election agent ನಾನೇ ಆಗ್ತೀನಿ
ಅಂದರೆ you are not even feeling you are cheated.
ಸರ್ ನಾನೀಗ ಒಬ್ಬ ಸಾಮಾನ್ಯ ಪತ್ರಕರ್ತ ಆಗಿದ್ದೆ. ಪತ್ರಕರ್ತ ಆಗಿರೋನ್ನ ಈ ಪಕ್ಷ, ಈ ಕಾರ್ಯಕರ್ತರು ನನ್ನನ್ನು ಟಿಕೆಟ್ ಕೊಟ್ಟು 10 ವರ್ಷ MP ಮಾಡಿದೆ.
ಅದನ್ನೇ ಭಾಳ ಜನ ಹೇಳ್ತಿರೋದು.
ನಾನು ಕ್ವೀನ್ಸ್ ರೋಡ್ ಅಲ್ಲಿ
ಪ್ರತಾಪ್ ಸಿಂಹನ ಸುಮ್ಮನೆ ಕೂತಿದ್ದವ್ರನ್ನ ಕರ್ಕೊಂಬಂದು ಡೆಸ್ಕಿಂದ ಇಲ್ಲಿ ಜನಕ್ಕೆ ಬಿಟ್ಬಿಟ್ಟು 2 ಟರ್ಮ್ MP ಮಾಡಾಯಿತು, ಈಗ ತಪ್ಪಿದ್ರೆ ಅವ್ರು ಯಾಕೆ ಬೇಜಾರು ಮಾಡ್ಕೋಬೇಕು ಅಂತ ಭಾಳ ಜನ ಕೇಳ್ತಾರಪ್ಪ.
ನಾನು ಬೇಜಾರ ಮಾಡ್ಕೊಂಡಿಲ್ಲ ಸರ್. ಇದೇ BJP ಅವರಿಗೆ ಒಂದ್ ಭಾಷಣ ಮಾಡ್ಬೇಕು ಅಂದ್ರೆ ಪ್ರತಾಪ್ ಸಿಂಹನ ಆರ್ಟಿಕಲ್ ಓದ್ಕೊಂಡು ಹೋಗ್ತಿದ್ರು ಸರ್. ಈ BJPನಲ್ಲಿ ಇವತ್ತು ಯಾರಿದಾರಲ್ಲ ಇವರು, ಮೋದಿ ಬಗ್ಗೆ 2008ಕ್ಕಿಂತ ಮೊದಲು ಒಬ್ರು ಮಾತಾಡ್ತಿರ್ಲಿಲ್ಲ. 2004 ಜೂನ್ 19ನೇ ತಾರೀಕು ಹರಕೆ ಕುರಿ ಹುಡುಕುತ್ತಿರುವ ವಾಜಪೇಯಿ ಅಂತ ಬರ್ದೆ ಅವತ್ತು. ಯಾರಿದ್ರು ಸರ್ ಇವತ್ತು BJP ಅವರು? ಇವತ್ ಮೋದಿಜಿ ಮೋದಿಜಿ ಅಂತ ಹೇಳ್ತಾರೆ, ಅವತ್ ಯಾರಿದ್ರು? ಇವರಿಗೆ ಹಿಂದುತ್ವದ ಬಗ್ಗೆ, ಇವರಿಗೆ ರಾಷ್ಟ್ರೀಯತೆ ಬಗ್ಗೆ ನನ್ನ ಲೇಖನಗಳ ಮುಖಾಂತರ ಇವ್ರಿಗೆ ಓದಿಸಿ ಇವರನ್ನೇ ನಾನು ಕಿಚ್ಚೆಬ್ಸಿದೀನಿ.
ನನಗೆ ಅರ್ಥವಾಗ್ತಿಲ್ಲ ಸರ್. ಲಾಸ್ಟ್ ಪ್ರಶ್ನೆ, ಇಲ್ಲ ಲೇಖನ ಎಲ್ಲ ಸರಿ, ನನಗೆ ಲಾಸ್ಟ್ ಪ್ರಶ್ನೆ, ಇಷ್ಟೆಲ್ಲ ಕೆಲಸ ಮಾಡಿದ್ದೊಬ್ಬ MPಯನ್ನು ಬದಲಾಯಿಸಬೇಕು ಅಂತ ಒಂದು ಪಕ್ಷ ಏನಕ್ಕೆ ತೀರ್ಮಾನ ಮಾಡಬೇಕು ಮತ್ತು ತರೋದ್ರಿಂದ ಆಗೋ ಲಾಭ ಏನು ಹೊಸಬ್ರನ್ನ?
ನನ್ಗಂತೂ ಗೊತ್ತಿಲ್ಲ ಸರ್. ನಾನು ನಿಜ ಹೇಳ್ಬೇಕು ಅಂತಂದ್ರೆ
ನಿಮಗೂ ಗೊತ್ತಿಲ್ವಾ? ಆಲ್ ರೈಟ್, ನನಗೂ ಗೊತ್ತಿಲ್ಲ.
ನನಗೆ ಸರ್ ನಾನು ಏನ್ ತಪ್ಪು ಮಾಡಿದೀನಿ ಅಂತ ನನಗೆ ಗೊತ್ತಿಲ್ಲ ಸರ್. ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಏನ್ ಒಬ್ಬ MP ಏನ್ ಕೆಲಸ ಮಾಡಿ ಸರ್, ಇಷ್ಟು ಜನಕ್ಕೆ ಟಿಕೆಟ್ ಕೊಟ್ಟಿದಾರಲ್ಲ ಸರ್, ಅವ್ರ ಪರ್ಫಾರ್ಮೆನ್ಸ್ ರಿವ್ಯೂ ಮಾಡ್ಲಿ ಸರ್, ಅವ್ರು ಏನ್ ಮಾಡಿದ್ದಾರೆ?
ಯಾರೋ ಲೀಡರ್ಗಳಿಂದ ನೀವು ಕರೆಕ್ಟಾಗಿ ನೋಡ್ಕೊಂಡಿಲ್ವಾ? ನನಗೆ ಡೌಟ್ ಇದೆ.
ಹಾ ಸರ್, ಇದೇ ವಿಚಾರ ಇರೋದು ಸರ್. ನನಗೆ ಫಾದರು ಇಲ್ಲ, ಗಾಡ್ ಫಾದರ್ ಇಲ್ಲ ಸರ್. ನಮ್ಮಪ್ಪ ಸತ್ಬಿಟ್ಟು 14 ವರ್ಷ ಆಗೋಯ್ತು ಸರ್. ನಮ್ಗೆ ಅಪ್ಪನೂ ಇಲ್ಲ, ಗಾಡ್ ಫಾದರು ಇಲ್ಲ. ಅದೇ ಪ್ರಾಬ್ಲಮ್ ಸರ್ ನಮ್ದು.
ನೀವು
ಫಾದರ್ ಇಲ್ಲ, ಗಾಡ್ ಫಾದರ್ ಇಲ್ಲ ನಮಗೆ.
ಸುಮ್ಮನೆ ಏನು ಕೆಲಸ ಮಾಡದೆ ಓಡಾಡ್ಕೊಂಡಿದ್ದಿದ್ರೆ ಆಗ್ತಿತ್ತೇನಪ್ಪ. ನಿಮ್ಮನ್ನು ಯಾವನ್ರಿ ಕೆಲಸ ಮಾಡಕ್ಕೆ ಹೇಳ್ದವನ?
ಹೌದು ಸರ್, ಹೌದು ಸರ್. ಈಗ ಯಾಕೆಂದ್ರೆ ಈ ಗಣೇಶ ಸುಬ್ರಹ್ಮಣ್ಯನ್ ಕತೆ ಇದೆಯಲ್ಲ ಸರ್, ಸುಬ್ರಹ್ಮಣ್ಯ ಊರೆಲ್ಲ ತಿರ್ಕೊಂಬಂದ, ಗಣೇಶ ಅಲ್ಲಿ ಪಕ್ಕದಲ್ಲೇ ಕೂತಿರೋ ಶಿವಪಾರ್ವತಿನ ಸುತ್ತ. ಹಂಗಾಗಿ ಬ್ರಹ್ಮ ಇಲ್ಲಿ ಬ್ರಹ್ಮಾಂಡನೇ ಇಲ್ಲಿದೆ ಅಂತ ಹೇಳ್ಬಿಟ್ಟು
ನಿಮಗೆ 5 ವರ್ಷದಲ್ಲಿ ಗೊತ್ತಾಗಿಲ್ಲ ನೀವೇ ಗಣೇಶನ್ ಸುತ್ತಿದ್ರಿ ಅಂತ.
ಸರ್ ಏನ್ ಹೇಳೋದು ಸರ್, ಏನ್ ದ್ವಾರಕ್ಕೆ sir.
All right, you take it in a right ಸ್ಪಿರಿಟಲ್ಲಿ ತಗೋಬೇಕು ಪಾರ್ಟಿ.
ನನ್ಗೊಂದ್ ತೃಪ್ತಿ ಇದೆ sir. ಸರ್ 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 ಒಂದೇ ಒಂದ್ ಸೆಕ್ ಸರ್, ಒಂದೇ ಸರ್, ಒಂದೇ ಒಂದ್ ಸೆಕ್ ಸರ್.
ಈಗ ಸಿದ್ಧಾಂತದ ಆಧಾರದಲ್ಲಿರೋರು ನೀವೇನೋ ರೆಬೆಲ್ ಆಗ್ತೀರೋ? ಏನಿಲ್ವಲ್ಲ.
ಏ ಸರ್ ಇಲ್ಲ ಸರ್, ನಾನು ಹಾಗಲ್ಲ. ನಮ್ಮಪ್ಪ ಜನಸಂಘದಿಂದ ಬಂದವರು ಸರ್, ದೀಪದ ಗುರುತಲ್ಲಿ ಗೆದ್ದುಬಿಟ್ಟು ಪಂಚಾಯತಿ ಚೇರ್ಮನ್ ಆದವರು ಸರ್ 10 ವರ್ಷ.
ನಿಮ್ಮಪ್ಪ ಜನಸಂಘದಿಂದ ಬಂದವರಲ್ಲ, ರಾಣಾ ಪ್ರತಾಪ ಸಿಂಹನ ನೆನಪಿನಲ್ಲೇ ನಿಮ್ಗೆ ಹೆಸರಿಟ್ಟಿದ್ದಿದ್ದು ಅನ್ನೋದು ನೆನಪಿಟ್ಕೊಳ್ಳಿ.
ಹೌದು ಸರ್, ಹೌದು ಸರ್. ಹಾಗಾಗಿ ನಮ್ಗೆ ರೆಬಲ್ ಆಗ ಹೌದು ಸರ್, ಹೌದು sir.
ಹೌದ್ ತಾನೇ? You are named after the spirit of that man.
sir ನನ್ಗೆ ಒಂದೇ ಒಂದು sir. Yes sir, yes sir, yes sir, yes sir, yes sir.
All right.
ಆಯ್ತು ಸರ್. ಸರ್ ಒಂದೇ ಒಂದು ಸೆಕ್ ಹೇಳ್ಬೇಕು ಅಂತಂದ್ರೆ ಸರ್, ನಾನು ಕೊಡಗು ಮತ್ತೆ ಮೈಸೂರು ಜನಕ್ಕೆ ನಾನು ಧನ್ಯವಾದ ಹೇಳ್ಬೇಕು ಸರ್. ನನ್ನ 10 ವರ್ಷ ಕೈ ಹಿಡ್ದಿದ್ರಿ, ನಮ್ಮ ಕಾರ್ಯಕರ್ತರು ಕೈ ಹಿಡ್ದಿದ್ರಿ ಎಲ್ಲ
ಅದನ್ನೇನು ಬಿಡ್ರಿ, ನೀವು ಆಮೇಲೆ ಫೇಸ್ಬುಕ್ಕಲ್ಲಿ ಲೈವಿಗೆ ಬಂದು ಹೇಳ್ತೀರಲ್ಲ,
ಸರ್. ಇಲ್ಲ ಸರ್, ಅವ್ರಿಗೊಂದು thank ಮಾಡ್ಬೇಕು ಸರ್ ಅಷ್ಟೇನೆ.
ಅಲ್ಲಿ ಹೇಳ್ಕೊಳ್ರಿ.
ನಿಮ್ ಚಾನೆಲ್ ಮುಖಾಂತರ thank ಮಾಡ್ತೀನಿ ಎಲ್ಲ.
ಆಯ್ತು ಆಯ್ತು. ಆಯ್ತು.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.